ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ B A Kannada, B A ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಇವತ್ತು ಒಂದು ಮುಖ್ಯವಾಗಿರುವಂತಹ ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ನೋಡಿಕೊಳ್ಳುವ. ನೋಡಿ, ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡ್ತಾ ಹೋದರೆ ಮೊದಲಿಗೆ ಬರುವಂಥದ್ದು ಸಂದರ್ಭ ಸಹಿತ ವಿವರಿಸಿ ಅಂತ ಬರುವಂಥದ್ದು. ತುಂಬ ಜನ ಕೇಳ್ತಾ ಇದ್ರಿ, ಈ ಸಂದರ್ಭ ಸಹಿತ ವಿವರಿಸಲಿಕ್ಕೆ ಅಥವಾ ಸಂದರ್ಭ ಸ್ವಾರಸ್ಯವನ್ನು ಬರೆಯುವುದು ಯಾವ ರೀತಿ ಅಂತ ಕೇಳ್ತಾ ಇದ್ರಿ. ಇದಕ್ಕೆ ನೀವು ಯಾವುದೇ ಚಿಂತೆ ಪಡುವಂಥ ಅಗತ್ಯ ಇಲ್ಲ ಸ್ನೇಹಿತರೆ. ನೀವೇನು ಮಾಡಬೇಕು ಅಂತ ಅಂದರೆ, ನಾನು ಈಗಲೇ ಮೊದಲೇ ನಿಮಗೆ ಹೇಳಿದ್ದೆ, ಪ್ರತಿಯೊಂದು ಕವಿತೆಯ ಮತ್ತು ಹಾಗೆಯೇ ಪ್ರತಿಯೊಂದು ನಾಟಕದ ಸಾರಾಂಶ, ಅಂದರೆ ಸಾರಾಂಶ ಅಂದ್ರೇನು, ಅದರ ಇಡೀ ಸಂಪೂರ್ಣವಾದ ವಿಷಯ, ಆ ಒಂದು ಕವಿತೆಯದ್ದಿರ್ಬೋದು ಅಥವಾ ನಾಟಕದ್ದಿರ್ಬೋದು, ಸಂಪೂರ್ಣ ವಿಷಯ ಏನು ಅಂತ ನಿಮಗೆ ಗೊತ್ತಾದರೆ ಈ ಸಂದರ್ಭ ಸಹಿತ ಬರೀಲಿಕ್ಕೆ, ಸಂದರ್ಭ ಸ್ವಾರಸ್ಯವನ್ನು ಬರೀಲಿಕ್ಕೆ ಯಾವುದೇ ರೀತಿಯ ಚಿಂತೆ ಬೇಡ. ಯಾಕಂದರೆ ನೀವು ಈಗ ಕವಿತೆಯ ಭಾಗದಿಂದ ಮತ್ತು ನಾಟಕದ ಭಾಗದಿಂದ ಎಲ್ಲ ನಾಟಕವನ್ನು ಕೂಡ, ಎಲ್ಲ ಕವಿತೆಯನ್ನು ಕೂಡ ಅರ್ಥವನ್ನು ತಿಳ್ಕೊಳ್ಳಿ. ಅದು ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದಾರೆ, ಅದರೊಳಗೆ ಬಂದಿರುವಂತಹ ವಿಷಯಗಳೇನು, ಆ ವಿಷಯಗಳನ್ನೆಲ್ಲ ತಿಳ್ಕೊಳ್ಳಿ. ಅಂದರೆ ಸಾರಾಂಶವನ್ನು ತಿಳಿಯುವಂಥದ್ದು. ಈ ಸಾರಾಂಶವನ್ನು ತಿಳ್ಕೊಂಡು ಆ ಸಾರಾಂಶವನ್ನೇ ನೀವು ಆ ಒಂದು ಕವಿತೆಗೆ ಉತ್ತರವಾಗಿ ಬರಿಬೇಕು ಸ್ನೇಹಿತರೆ. ಅದು ಯಾವುದೇ ಭಾಗದಿಂದ ಕೊಡಲಿ, ಅವರು ಯಾವುದೇ ಲೈನನ್ನು ಕೂಡ ಕೊಡಲಿ, ಆವಾಗ ನೀವು ಮಾಡಬೇಕಾದದ್ದಿಷ್ಟೇ, ನಿಮಗೆ ಅದು ಗೊತ್ತಾಗಬೇಕು, ಅದು ಯಾವ ಕವಿತೆಯಿಂದ ಬಂದಿದೆ ಅಥವಾ ಯಾವ ನಾಟಕದಿಂದ ಬಂದಿದೆ ಅಂತ ನಿಮಗೆ ಗೊತ್ತಾಗಬೇಕು. ಆ ಗೊತ್ತಾದಂಥ ಸಂದರ್ಭದಲ್ಲಿ ನಿಮಗೆ ಅದು ಒಮ್ಮೆ ಆ ಲೈನನ್ನು ಓದ್ಕೊಳ್ಳಿ. ಒಮ್ಮೆ ನಿಮಗೆ ಕವಿತೆಯ ಮತ್ತು ನಾಟಕದ ಸಾರಾಂಶ ಗೊತ್ತಾದರೆ ಆ ಯಾವ ಲೈನ್ ಬಂದರೂ ಕೂಡ ನಿಮಗೆ ಅದು ಗೊತ್ತಾಗ್ತದೆ ಆಟೋಮೆಟಿಕ್. ನಿಮಗೆ ಅದು ಯಾವ ಕವಿತೆಯಿಂದ ಬಂದಿದೆ ಅಂತ ಖಂಡಿತವಾಗಿಯೂ ಗೊತ್ತಾಗ್ತದೆ. ನೀವು ಒಂದು ಲೈನ್ ಓದಿದ ತಕ್ಷಣ ನಿಮಗೆ ಗೊತ್ತಾಗ್ತದೆ. ಈಗ ಬಿಲ್ವ ಮಠ ಅಂತ ಹೇಳಿದ ಕೂಡಲೇ ಇಲಿ ಬೆಕ್ಕು ಆ ವಿಷಯ ಬಂದ ಕೂಡಲೇ ನಿಮಗೆ ಗೊತ್ತಾಗುವಂಥದ್ದು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆ ಅಂತ ಗೊತ್ತಾಗ್ತದೆ. ಆವಾಗ ನೀವು ಎರಡು ಕವಿತೆಯನ್ನು ನೋಡ್ಕೊಳ್ಳಿ. ಎರಡು ಕವಿತೆಯಲ್ಲಿ ಒಂದನ್ನು ಬರೀಲಿಕ್ಕೆ ಹೇಳ್ತಾರೆ, ಹಾಗೆ ಎರಡು ನಾಟಕದಿಂದ ಒಂದು ನಾಟಕವನ್ನು ಬರೀಲಿಕ್ಕೆ ಹೇಳುವಂಥದ್ದು. ನೀವು ಎರಡನ್ನು ಕೂಡ ಸರಿಯಾಗಿ ನೋಡ್ಕೊಳ್ಳಿ. ನಿಮಗೆ ಯಾವುದು ಬೇಗ ಅರ್ಥ ಆಯಿತು ಅಥವಾ ಯಾವುದು ನಿಮಗೆ ಇದು ಈ ಕವಿತೆ ಅಂತ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕನ್ಫರ್ಮ್ ಆಗ್ತದೆ, ಆವಾಗ ಆ ಒಂದು ಕವಿತೆಯನ್ನು ತಗೊಳ್ಳಿ. ತಗೊಂಡು ನೀವು ಏನು ಮಾಡಬೇಕು ಅಂತ ಅಂದರೆ, ಸಂದರ್ಭ ಸಹಿತ ಬರೀಲಿಕ್ಕೆ ನೀವು ಸ್ವಲ್ಪ ಎರಡು ಲೈನ್ ಇದನ್ನು ಬರಿಬೇಕಾಗ್ತದೆ. ಈಗ ಬಿಲ್ವ ಮಠ ಈಗೀಗ ಬಿಲದ ಮಠವಾಗಿಹುದು ಎನ್ನುವ ಸಾಲನ್ನು ದಾಸಿಮಯ್ಯ ಮತ್ತು ಬೆಕ್ಕು ಎಂಬ ಕವಿತೆಯಿಂದ ಆರಿಸಲಾಗಿದೆ. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಬರೆದವರು ಸು ರಂ ಎಕ್ಕುಂಡಿ. ಆದ ಕಾರಣ ನಿಮಗೆ ಕವಿತೆಯನ್ನು ಬರೆದವರ ಹೆಸರು ಕೂಡ ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಒಂದು ವೇಳೆ ಮರ್ತೋದ್ರೆ ಅದನ್ನು ಬರಿಬೇಕು ಅಂತ ಇಲ್ಲ, ಆದರೆ ಕವಿತೆಯ ಹೆಸರು ಮಾತ್ರ ನಿಮಗೆ ಬರಲೇಬೇಕು ಸ್ನೇಹಿತರೆ. ಹಾಗೆಯೇ ನಾಟಕ ಕೂಡ ಹಾಗೆ, ನಾಟಕ ಯಾರು ಬರೆದಿದ್ದಾರೆ, ನಾಟಕ ಇದರಲ್ಲಿ ನಾಲ್ಕೇ ನಾಲ್ಕು ನಾಟಕ ಇರುವುದು, ಅದರಿಂದ ನೀವು ಅದನ್ನೆಲ್ಲವನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ಇದರಿಂದ ನಿಮಗೆ ಎಲ್ಲ ಉತ್ತರವನ್ನು ಬರೀಲಿಕ್ಕೆ ಸಹಾಯ ಆಗ್ತದೆ. ಇನ್ನು ಆ ರೀತಿ ಬರೀರಿ. ಫಸ್ಟಿಗೆ ದಾಸಿಮಯ್ಯ ಎಂ ಮತ್ತು ಬೆಕ್ಕು ಕವಿತೆಯಿಂದ ಆರಿಸಲಾಗಿದೆ. ಸು ರಂ ಎಕ್ಕುಂಡಿಯವರು ಬರೆದಿರುವಂತಹ ಈ ಕವಿತೆಯಲ್ಲಿ ಈ ಲೈನಲ್ಲಿ ಏನಿದೆ, ಏನು ವಿಷಯ ಇದೆ ಎಂಬುದನ್ನು ಸ್ವಲ್ಪ ಬರೀರಿ. ನಂತರ ಈ ಕವಿತೆಯಲ್ಲಿ ಸಂಪೂರ್ಣ ವಿಷಯ ಏನು ಅಂತ ಆ ಸಾರಾಂಶವನ್ನು ಸಂಪೂರ್ಣವಾಗಿ ಬರಿತಾ ಹೋಗಿ. ಒಂದು ಪುಟದಷ್ಟು ಬರೆದ್ರೆ ಸಾಕು ಸ್ನೇಹಿತರೆ, ಯಾಕಂದರೆ ನಾಲ್ಕು ಅಂಕಗಳಿರುವಂಥದ್ದು. ಇಲ್ಲಿ ಎರಡರಲ್ಲಿ ಒಂದಕ್ಕೆ ಉತ್ತರವನ್ನು ಬರಿಬೇಕು, ಇದರಲ್ಲಿ ಎರಡಕ್ಕೆ ಒಂದು ಉತ್ತರವನ್ನು ಬರಿಬೇಕು. ಹತ್ತು ನಿಮಿಷದಲ್ಲಿ ನೀವು ಈ ಸಂದರ್ಭ ಸಹಿತ ಬರೆದು ಮುಗಿಸಬೇಕು ಸ್ನೇಹಿತರೆ. ಇಲ್ಲದಿದ್ದರೆ ಮುಂದಿನ ಪ್ರಶ್ನೆಗೆ ಹೋಗಲಿಕ್ಕೆ ಸಮಯಾವಕಾಶ ಕಡಿಮೆ ಇರುವ ಆಗ್ತದೆ, ಕಡಿಮೆ ಆಗ್ತದೆ. ಆವಾಗ ನಮಗೆ ಕನ್ನಡ ಪರೀಕ್ಷೆ ಬೇಗ ಬೇಗ ಬರ್ದಾಗ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು, ಆದಷ್ಟು ಹದಿನೈದು ನಿಮಿಷದ ಒಳಗೆ ನೀವು ಬರೆದು ಮುಗಿಸಬೇಕು. ಇವಾಗ ಮೂರು ಗಂಟೆಗಳ ಸಮಯಾವಕಾಶ ಇರ್ತದಲ್ವ, ಅದರಲ್ಲಿ ಕಾಲು ಗಂಟೆಯನ್ನು ಸಂದರ್ಭ ಸಹಿತಕ್ಕೆ ಮಾತ್ರ ನೀವು ತಗೊಂಡು ಬೇಗ ಬರೆದು ಮುಗಿಸಬೇಕು. ಒಂದು ಪುಟ ಬರೆದ್ರೆ ಸಾಕು. ನೀವು ಅದಕ್ಕೆ ನೀವು ಆ ಸಾರಾಂಶವನ್ನು ಸಣ್ಣ ಮಾಡಿ ನಿಮಗೆ ಏನೆಲ್ಲ ಆ ಕವಿತೆಯ ಬಗ್ಗೆ ತಿಳ್ಕೊಂಡಿದ್ದೀರಾ, ಆ ಕವಿತೆಯ ಬಗ್ಗೆ ನಿಮಗೆ ಏನೆಲ್ಲ ಗೊತ್ತಿದೆ ಅದನ್ನೆಲ್ಲ ಬರಿತಾ ಹೋಗಿ ಅಷ್ಟೇ. ಇದರಲ್ಲಿ ನೀವು ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ಸಂದರ್ಭ ಸಾ ಸಹಿತ ವಿವರಿಸಲಿಕ್ಕೆ ಅಥವಾ ಸಂದರ್ಭ ಸ್ವಾರಸ್ಯವನ್ನು ಬರಿಬೇಕು ಎಂಬುದನ್ನು ಪ್ರತ್ಯೇಕವಾಗಿ ಓದ್ಕೊಳ್ಳುವಂಥದ್ದು ಏನೂ ಇಲ್ಲ. ನೀವು ಕವಿತೆಯ ಮತ್ತು ನಾಟಕದ ಸಾರಾಂಶವನ್ನು ಕಲಿತ್ರೆ ಸಂದರ್ಭ ಸಹಿತ ಬರೀಲಿಕ್ಕೆ ಏನೂ ರೀತಿಯ ಚಿಂತೆ ಇಲ್ಲ. ಅದು ಯಾವ ಕವಿತೆಯಿಂದ ಬಂದಿದೆ, ಯಾವ ನಾಟಕದಿಂದ ಬಂದಿದೆ ಅಂತ ಸ್ವಲ್ಪ ಓದ್ಕೊಂಡು ಅರ್ಥ ಮಾಡ್ಕೊಳ್ಳಿ. ಆವಾಗ ನಿಮಗೆ ಅದು ಯಾವ ನಾಟಕದಿಂದ ಅಥವಾ ಕವಿತೆಯಿಂದ ಬಂದಿದೆ ಅಂತ ಗೊತ್ತಾಗ್ತದೆ. ಮೊದಲನೆಯದು ಕವಿತೆಯಿಂದ ಕೊಡ್ತಾರೆ, ಎರಡನೇದು ನಾಟಕದಿಂದ ಕೊಡ್ತಾರೆ. ಇದಾದ ಮೇಲೆ ಅರ್ಥ ನಾನು ಹೇಳಿದಂತೆ ನಿಮಗೆ ಈಗಾಗಲೇ ಕೆಲವೊಂದು ಅರ್ಥಗಳನ್ನೆಲ್ಲ ಮೊದಲು ನನ್ನ ಹಳೆಯ ವೀಡಿಯೋಸನ್ನು ನೋಡಿ ಮುಖ್ಯವಾಗಿರುವಂಥ ಅರ್ಥಗಳನ್ನು ತಿಳಿಸಿದ್ದೆ. ಇನ್ನು ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಇನ್ನೊಮ್ಮೆ ಅದರ ಅರ್ಥ ಯಾವುದೆಲ್ಲ ಇಂಪಾರ್ಟೆಂಟ್ ಅರ್ಥಗಳು ಬಂದಿದೆ ಅಥವಾ ಬರ್ತದೆ ಎಂಬುದನ್ನು ನಾನು ನಿಮ್ಗೆ ತಿಳಿಸ್ತೇನೆ. ಅದನ್ನು ಬರೆದರೆ ಖಂಡಿತವಾಗಿ ನಿಮಗೆ ನಾಲ್ಕು ಅಂಕಗಳು ಆರಾಮದಲ್ಲಿ ಸಿಗ್ತದೆ. ಎಂಟು ಪದಗಳಿಗೆ ಅರ್ಥ ಬರಿಬೇಕು. ನಾವು ಒಂದು ಇಪ್ಪತ್ತಿಪ್ಪತ್ತೈದಷ್ಟು ಅರ್ಥ ನಾವು ತಿಳ್ಕೊಂಡ್ರೆ ನಮಗೆಲ್ಲ ಅರ್ಥ ಕೂಡ ಗೊತ್ತಿರ್ತದೆ. ಇನ್ನು ಸಂದರ್ಭ ಸ್ವಾರಸ್ಯ, ಇದು ಯಾವುದು ಬ ಯಾವ ಭಾಗದಿಂದ ಬಂದಿರ್ತದೆ ಅಂತ ಹೇಳಿದರೆ, ಇದು ಇದು ಕೂಡ ಕವಿತೆ ಮತ್ತು ನಾಟಕದಿಂದ ಆರಿಸಿಕೊಡ್ತಾರೆ. ಇಲ್ಲಿ ಕೂಡ ಹಾಗೆ ನೀವು ಸಂದರ್ಭ ಸ್ವಾರಸ್ಯವನ್ನು ವಿವರಿ ವಿವರಿಸಬೇಕಾದ್ರೆ ಸಂಪೂರ್ಣ ಅದರ ಬಗ್ಗೆ ನಿಮಗೆ ಗೊತ್ತಿದ್ದರೆ ಆಯಿತು. ಇನ್ನು ಇದರಲ್ಲಿ ನಾವು ನೋಡೋದಾದರೆ ರಂಗೋಲಿ ಮತ್ತು ಮಗ ಈಗಾಗಲೇ ನಾನು ವಿಡಿಯೋವನ್ನು ಮಾಡಿದ್ದೇನೆ. ಇನ್ನು ಕಾಲ ನಿಲ್ಲುವುದಿಲ್ಲ ಇವತ್ತು ನೋಡಿಕೊಳ್ಳುವ. ಕಾಲ ನಿಲ್ಲುವುದಿಲ್ಲ ಕವನದಲ್ಲಿ ಮನುಷ್ಯ, ಪ್ರಕೃತಿ, ಕಾಲ ಇವುಗಳ ಸಂಬಂಧ ಹೇಗೆ ವ್ಯಕ್ತವಾಗಿದೆ ಎಂಬುದನ್ನು ವಿವೇಚಿಸಿ ಇವತ್ತು ನಾವು ಕಾಲ ನಿಲ್ಲುವುದಿಲ್ಲ ಕವಿತೆಯನ್ನು ನೋಡುವ. ಅದು ಯಾವ ಘಟಕದಲ್ಲಿದೆ ನೋಡಿ, ಘಟಕ ಮೂರರಲ್ಲಿ ಕಾಲ ನಿಲ್ಲುವುದಿಲ್ಲ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಕವಿತೆ ಕಾಲ ನಿಲ್ಲುವುದಿಲ್ಲ, ಚೆನ್ನವೀರ ಕಣವಿಯವರು ಬರೆದಿರುವಂಥದ್ದು. ಇವಾಗ ಅದರ ಬಗ್ಗೆ ತಿಳ್ಕೊಳ್ಳುವ ಸ್ನೇಹಿತರೆ. ಪುಟ ಸಂಖ್ಯೆ ನೂರ ಒಂದರಲ್ಲಿ ನೋಡಿ, ಕಾಲ ನಿಲ್ಲುವುದಿಲ್ಲ ಚೆನ್ನವೀರ ಕಣವಿಯ ಕವಿತೆ ಇಲ್ಲಿಂದ ಆರಂಭ ಆಗ್ತದೆ. ಈ ಕಾಲ ನೆಂಬುವ ಪ್ರಾಣಿ ಎನ್ನುವಂಥ ಭಾಗದಿಂದ ಆರಂಭವಾಗ್ತದೆ ನೋಡಿ. ಎರಡು ಎರಡೂವರೆ ಪುಟದಷ್ಟು ಕವಿತೆಯ ಸಾಲುಗಳನ್ನು ಕೊಟ್ಟಿದ್ದಾರೆ. ಈ ಸಾಲುಗಳನ್ನು ಒಮ್ಮೆ ನೋಡ್ಕೊಂಡು ಹೋಗಬೇಕು. ನೋಡ್ಕೊಂಡು ಹೋಗುವಂಥದ್ದು ಅಂದರೆ ಜಸ್ಟ್ ಓದ್ತಾ ಹೋಗುವಂಥದ್ದು. ಆವಾಗ ನಮಗೆ ಈ ಕವಿತೆ ಯಾವುದಾದ್ರೂ ಸಂದರ್ಭ ಸಹಿತ ಬಂದರೂ ಕೂಡ ಸಂದರ್ಭ ಸ್ವಾರಸ್ಯಕ್ಕೂ ಅವರು ಕೊಟ್ಟಾಗ ಆ ಒಂದು ಲೈನ್ಗಳಷ್ಟನ್ನು ಅವರು ಕೊಡುವಂಥದ್ದು. ಕಾಲ ನಿಲ್ಲುವುದಿಲ್ಲ, ನಾವು ಕೂಡುವುದಿಲ್ಲ. ನೋಡಿ, ಈ ಒಂದು ಸಾಲು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ತೋರಿಸ್ತೇನೆ ನೋಡಿ. ಕಾಲ ನಿಲ್ಲುವುದಿಲ್ಲ ಎನ್ನುವಂಥ ಒಂದು ಇದು ಸಂದರ್ಭ ಸ್ವಾರಸ್ಯಕ್ಕೆ ಬಂದಿರುವಂಥದ್ದು ನೋಡಿ. ಇಲ್ಲಿ ಕಾಲ ನಿಲ್ಲುವುದಿಲ್ಲ, ನಾವು ಕೂಡುವುದಿಲ್ಲ ಎನ್ನುವಂತಹ ಕವಿತೆ ಬಂದದಲ್ಲಿ ಕಾಲ ನಿಲ್ಲುವುದಿಲ್ಲ ಎನ್ನುವ ಕವಿತೆಯಿಂದ ಬಂದಿದೆ ನೋಡಿ. ಆ ಕವಿತೆಯ ಈ ರೀತಿಯ ಸಾಲುಗಳಲ್ಲಿದೆ ನೋಡಿ. ಅದರ ಆದ್ದರಿಂದ ನಾನು ಹೇಳ್ತಾ ಇರುವಂಥದ್ದು, ಈ ಕವಿತೆಯನ್ನು ಒಮ್ಮೆ ನೀವು ಸಾಲುಗಳನ್ನು ನೋಡ್ಕೊಳ್ಬೇಕು. ಆರಂಭದ ಸಾಲುಗಳನ್ನೇ ಅವರು ಕೊಡುವಂಥದ್ದು. ಕಾಲ ನಿಲ್ಲುವುದಿಲ್ಲ, ನಾವು ಕೂಡುವುದಿಲ್ಲ ನೋಡಿ, ಈ ರೀತಿಯ ಕೊಡ್ತಾರೆ. ಆದ್ದರಿಂದ ಕವಿತೆಯನ್ನು ಒಮ್ಮೆ ಓದ್ಕೊಳ್ಳಬೇಕು ನೀವು. ಆವಾಗ ನಿಮಗೆ ಯಾವ ಕವಿತೆಯಿಂದ ಬರ್ತದೆ ಅಂತೆಲ್ಲ ಗೊತ್ತಾಗ್ತದೆ ಸಂದರ್ಭಕ್ಕೆಲ್ಲ. ಇನ್ನು ಚನ್ನವೀರ ಕಣವಿಯ ಪರಿಚಯವನ್ನು ಮಾಡಿದರೆ, ಅವರು ಧಾರವಾಡ ಜಿಲ್ಲೆಯವರು. ಹೊಂಬಳ ಗ್ರಾಮದಲ್ಲಿ ಶಿರುಂದ ಹಾಗೂ ಗದಗದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೆದರು. ಧಾರವಾಡದ ಪ್ರಸಿದ್ಧ ಕರ್ನಾಟಕ ಕಾಲೇಜಿನಲ್ಲಿ ಬಿ ವಿ ಬಿ ಎ ಪದವಿಯನ್ನು ಪ್ರಥಮ ಬಹುಮಾನದೊಂದಿಗೆ ಪಡೆದ ಚನ್ನವೀರ ಕಣವಿಯವರು ಈ ವೇಳೆಗಾಗಲೇ ಕವಿಯಾಗಿ ಕಾವ್ಯ ಜೀವನಕ್ಕೆ ಪಾದಾರ್ಪಣೆ ಮಾಡಿದ್ದರಲ್ಲದೆ ಕಾಲೇಜಿನ ಕರ್ನಾಟಕ ಸಂಘದ ಚಟು ಚಟುವಟಿಕೆಗಳಲ್ಲಿ ಮಹತ್ವವಾದ ಪಾತ್ರ ವಹಿಸುತ್ತಿದ್ದರು. ಇನ್ನು ಕವಿಯು ಕಾಲ ನಿಲ್ಲುವುದಿಲ್ಲ ಎನ್ನುವ ಒಂದು ಕವಿತೆಯ ಆಶಯ ಏನು ಹೇಳ್ತಾ ಇದ್ದಾರೆ ಅಂತ ಅಂದರೆ, ಮನುಷ್ಯ, ಪ್ರಕೃತಿ ಮತ್ತು ಕಾಲ ಈ ಮೂರನ್ನು ಹೇಳುವಂಥದ್ದು. ಮನುಷ್ಯ, ಪ್ರಕೃತಿ, ಕಾಲ ಈ ಮೂರರ ನಡುವೆ ಕೂಡ ಒಂದು ನಿಕಟವಾದ ಸಂಬಂಧವಿದೆ ಅಂತ ಹೇಳ್ತಾ ಇದ್ದಾರೆ.
ಕಾಲವನ್ನು ಹಿಡಿಯುತ್ತೇನೆ, ಗೆಲ್ಲುತ್ತೇನೆ ಎಂದು ಪ್ರಯತ್ನಿಸುವ ಮನುಷ್ಯನ ಗ್ರಹಿಕೆ ಸಂಪೂರ್ಣವಾಗಿ ಹುಸಿಯಾದುದು. ಅಂದರೆ ಸುಳ್ಳು, ಅದು ಸತ್ಯ ಅಲ್ಲ, ಅದು ಹುಸಿಯಾದುದು ಎಂಬ ಸತ್ಯವನ್ನು ಗುರುತಿಸುವುದು ಕವಿಯ ಅಂತಿಮವಾಗಿ ನಿರೂಪಿಸುವುದು. ಇಲ್ಲಿ ಕವಿ ಹೇಳ್ತಾನೆ, ಮನುಷ್ಯ ಹೇಳ್ತಾ ಇದ್ದಾನೆ, ನಾನು ಕಾಲವನ್ನು ನಿಲ್ಲಿಸ್ತೇನೆ, ನಾನು ಪ್ರಕೃತಿಯಲ್ಲಿ ಆಗುವುದನ್ನು ನಿಲ್ಲಿಸ್ತೇನೆ ಅಂತ ಹೊರಟಂತಹ ಮನುಷ್ಯನು ಮನುಷ್ಯ ಹೇಳ್ತಾ ಇರುವಂಥದ್ದು, ನಾನು ಕಾಲವನ್ನು ನಿಲ್ಲಿಸ್ತೇನೆ, ನಾನು ಕಾಲವನ್ನು ಗೆಲ್ಲುತ್ತೇನೆ, ನಾನು ಕಾಲವನ್ನು ಹಿಡಿಯುತ್ತೇನೆ ಅಂತ ಹೇಳುವಂತಹ ಮನುಷ್ಯನ ಆ ಮಾತು ಇದೆಯಲ್ಲ, ಅದೆಲ್ಲ ಸುಳ್ಳು ಅಂತ ಕವಿ ಈ ಕವಿತೆಯ ಮೂಲಕ ತಿಳಿಸ್ತಾ ಇರುವಂಥದ್ದು. ಈ ಒಂದು ಮನುಷ್ಯ ಹೇಳ್ತಾನೆ, ನಾನು ಕಾಲವನ್ನು ಹಿಡಿಯುತ್ತೇನೆ, ಗೆಲ್ಲುತ್ತೇನೆ. ಆ ಮನುಷ್ಯನಾದವನಿಗೆ ಅದೆಂದೂ ಸಾಧ್ಯ ಇಲ್ಲ, ಅದು ಯಾವತ್ತೂ ಅದು ಸಾಧ್ಯ ಇಲ್ಲ. ಮನುಷ್ಯನ ಶತಪ್ರಯತ್ನಗಳು ಈ ಕಾಲದ ಶಕ್ತಿ ಸಾಮರ್ಥ್ಯಗಳ ಎದುರಿಗೆ ನುಚ್ಚು ನೂರಾಗ್ತದೆ ಅಂತ ಹೇಳ್ತಾ ಇದ್ದಾರೆ ಕವಿ. ಇದೊಂದು ವಿಸ್ಮಯ, ಅಂದರೆ ಈ ಒಂದು ಪ್ರಪಂಚ ಇದೆಯಲ್ಲ, ಈ ಒಂದು ಪ್ರಕೃತಿ, ಅದೊಂದು ವಿಸ್ಮಯಕಾರವಾಗಿರುವಂಥದ್ದು. ದಿಗ್ಭ್ರಮೆಯಿಂದ ಮಾ ಮೂಡಬಹುದಾದ ಮುಗುಳ್ನಗುವಿನಿಂದ ಕೂಡಿದ ಹುಸಿ ಮುನಿಸಿನಿಂದ ನವಿರಾದ ಹಾಸ್ಯದಿಂದ ಕವಿತೆ ಪ್ರಾರಂಭವಾಗ್ತದೆ. ಇಲ್ಲಿ ಕವಿ ಹೇಳ್ತಾ ಇದ್ದಾರೆ, ಮನುಷ್ಯ ಭ್ರಮೆಯಲ್ಲಿದ್ದಾನೆ. ಮನುಷ್ಯ ಹೇಳ್ತಾನೆ, ನಾನು ಕಾಲವನ್ನು ಹಿಡಿತೇನೆ, ಕಾಲವನ್ನು ನಿಲ್ಲಿಸ್ತೇನೆ, ಅದನ್ನು ಗೆಲ್ತೇನೆ ಅಂತ. ಅದೆಲ್ಲ ಸುಳ್ಳು, ಅದೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಮನುಷ್ಯನಿಂದ ಅದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಈ ಪ್ರಕೃತಿಗೆ, ಈ ಕಾಲಕ್ಕೆ ಎಷ್ಟು ಶಕ್ತಿ ಸಾಮರ್ಥ್ಯತೆ ಇದೆ ಅಂದರೆ ಅದನ್ನು ಅದೊಂಥರ ವಿಸ್ಮಯಕಾರಿಯಾದದ್ದು ಅಂತ ಕವಿ ಇಲ್ಲಿ ಹೇಳ್ತಾ ಇರುವಂಥದ್ದು ಕಾಣ್ಬೋದು. ಈ ಕಾಲ ನೆಂಬುವ ಪ್ರಾಣಿ ಕೈಗೆ ಸಿಕ್ಕರೆ ಚೆನ್ನಾಗಿ ದಳಿಸಬೇಕೆಂದಿದ್ದೆ, ಎಲ್ಲೋ ತರ ತಲೆಮರೆಸಿಕೊಂಡು ಓಡಾಡುತ್ತಿದ್ದಾನೆ. ಆಕಾಶದಲ್ಲಿ ಮಿಂಚಿ, ಭೂಕಂಪದಲ್ಲಿ ಗಡಗಡ ನಡುಗಿ, ಜ್ವಾಲಾಮುಖಿಯೊಳಗೆ ಸಿಡಿದು ನುಚ್ಚು ನೂರಾಗಿ, ನದಿ ನದಿಯ ಗರ್ಭವ ಹೊಕ್ಕು ಮಹಾಪೂರದಲ್ಲಿ ಹೊರಬಂದು ನಮ್ಮೆದೆಯಲ್ಲಿ ತುಡಿಯುವ ತಬಲವಾಗಿದ್ದಾನೆ. ಹಿಡೀರೋ ಅವನ, ಕಾಲ ನಿಲ್ಲುವುದಿಲ್ಲ. ಈ ಸೃಷ್ಟಿಯಲ್ಲಿ ಎಷ್ಟು ಒಂದು ವಿಸ್ಮಯಕಾರಿಯಾಗಿದೆ ಅಂದರೆ, ಭೂಕಂಪ ಆಗ್ತದೆ, ಯಾರಿಗಾದರೂ ತಡೀಲಿಕ್ಕೆ ಆಗ್ತದಾ? ಇಲ್ಲ. ಎಲ್ಲೋ ಆಕಾಶದಲ್ಲಿ ಮಿಂಚಿ ಗುಡುಗು, ಮಿಂಚು ಗುಡುಗು ಸಿಡಿಲೆಲ್ಲ ಬರ್ತಾ ಇದೆ, ಅದನ್ನು ಯಾರಿಗಾದರೂ ತಡೀಲಿಕ್ಕೆ ಆಗ್ತಾ ಇದೆಯಾ? ಆ ಆ ಒಂದು ಕಾಲವನ್ನು ಯಾರಿಗಾದರೂ ಹಿಡಲಿಕ್ಕೆ ಆಗ್ತಾ ಇದೆಯಾ? ಈಗ ಬರ್ತಾ ಇದೆ, ಈಗ ಆ ಒಂದು ಪರಿಸ್ಥಿತಿ ಉಂಟಾಗ್ತಾ ಇದೆ, ಅದನ್ನು ಹಿಡೀರಿ ಎನ್ನುವಂತಹ ಒಂದು ಒಂದು ಶಕ್ತಿ ಯಾರಿಗಾದರೂ ಇದೆಯಾ? ಆ ಒಂದು ಕಾಲ ಯಾರ ಕೈಗೂ ಸಿಗ್ತಾ ಇಲ್ಲ. ಒಂದು ವೇಳೆ ಸಿಕ್ಕಿದರೆ ಈ ಮನುಷ್ಯ ಅವನನ್ನು ದಳಿಸಬೇಕು ಅಂತ ಇದ್ದಾನಂತೆ. ಎಲ್ಲೋ ತಲೆ ಮರೆಸಿಕೊಂಡು ಹೋಗ್ತಾ ಓಡ್ತಾ ಇದ್ದಾನೆ, ಎಲ್ಲೋ ಜ್ವಾಲಾಮುಖಿಯಾಗಿ ಬರ್ತಾ ಇದ್ದಾನೆ.
ನದಿಯೊಳಗೆ ಹೋಗಿ ಅಲ್ಲಿ ಪ್ರವಾಹವಾಗಿ ಬರ್ತಾ ಇದ್ದಾನೆ. ಈ ಒಂದು ಎಲ್ಲ ಒಂದು ವಿಸ್ಮಯ ಜನರ ಮನಸ್ಸಿನಲ್ಲಿ ಒಂದು ಭಯವನ್ನು ಹುಟ್ಟಿಸ್ತಾ ಇದ್ದಾನೆ. ಹಿಡಿಯಿರಿ ಅವನನ್ನು, ಹಿಡಿಯಿರಿ. ಯಾರನ್ನು? ಆ ಕಾಲವನ್ನು, ಆ ಪ್ರಕೃತಿಯ ವಿಸ್ಮಯವನ್ನು, ಆ ಒಂದು ನಿಗೂಢತೆಯನ್ನು ಹಿಡಿಯಿರಿ ಎನ್ನುವಂಥ ಒಂದು ಮನುಷ್ಯನ ಮಾತನ್ನು ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ಅದು ಮನುಷ್ಯನಿಗೆ ಸಾಧ್ಯ ಇಲ್ಲದಂಥದ್ದು, ಅದು ಮನುಷ್ಯನಿಗೆ ಯಾವ ಕಾರಣದಿಂದ ಅಸಾಧ್ಯವಾಗಿರುವಂತಹ ಒಂದು ವಿಷಯ. ಆದರೂ ಕೂಡ ಇಲ್ಲಿ ಮನುಷ್ಯ ಹೇಳ್ತಾ ಇದ್ದಾನೆ, ನಾನು ಹಿಡಿತೇನೆ ಕಾಲವನ್ನು, ನಾನು ಅದನ್ನು ತಡಿತೇನೆ, ನಾನು ಅದನ್ನು ನಿಲ್ಲಿಸ್ತೇನೆ ಎನ್ನುವಂಥ ಒಂದು ಮಾತನ್ನಾಡ್ತಾ ಇದ್ದಾನೆ. ಅದೆಲ್ಲ ಹುಸಿಯಾದುದು, ಅದೆಲ್ಲ ಸುಳ್ಳು, ಅದು ಸಾಧ್ಯ ಇಲ್ಲ, ಅದು ಅಸಾಧ್ಯ ಅಂತ ಇಲ್ಲಿ ಕವಿ ಹೇಳ್ತಾ ಇರುವಂಥದ್ದನ್ನು ಕಾಣ್ಬೋದು. ನೀಲಮೇಘ ಮಂಡಲ ಸಮಬಣ್ಣ ಮುಗಿಲಿಗೆ ರೆಕ್ಕೆಗಳೊಡೆದಯೋ ಅಣ್ಣ, ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯ ಚಂದ್ರರು ಮಾಡಿದೆ ಕಣ್ಣ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಮುಟ್ಟಿಸಿ ದಿಗ್ಮಂಡಲಗಳ ಅಂಚ, ಆಚೆಗೆ ಚಾಚಿದೆ ತನ್ನಯ ತನ್ನಯ ಚುಂಚ, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದೋ ಬಲ್ಲರು ಯಾರ ಹಾಕಿದೆ ಹೊಂಚ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಹಕ್ಕಿ ಹಾರ್ತಾ ಇದೆ ನೋಡಿ, ಅದಕ್ಕೆ ಯಾವುದೇ ಒಂದು ತಡೆ ಇಲ್ಲ, ಅದರ ಪಾಡಿಗೆ ಅದು ಹಾರ್ತಾ ಇದೆ. ಅದರ ಶಕ್ತಿ ಸಾಮರ್ಥ್ಯ ಆ ರೀತಿಯದ್ದು. ಆ ಶಕ್ತಿ ಸಾಮರ್ಥ್ಯಗಳನ್ನು ಹಿಡಿದುಕೊಳ್ಳುವುದಾಗಿದ್ದರೆ ಪ್ರಸ್ತುತ ಕಣವಿಯವರ ಪ್ರಯತ್ನ ಎಂದೆಂದೂ ಕೈಗೆ ನಿಲುಕಲಾಗದ ಕಾಲದ ಇದಿರು ಮನುಷ್ಯನ ಮಿತಿ ಮೇರೆ ಏನು ಅಂತ ಅವನು ಹೇಳ್ತಾ ಇದ್ದಾನೆ. ಇಲ್ಲಿ ಕವಿ ಹೇಳ್ತಾ ಇದ್ದಾನೆ, ಮನುಷ್ಯನ ಮಿತಿ ಮೇರೆ ಏನು ನೋಡು, ಹಕ್ಕಿ ಹಾರ್ತಾ ಇದೆ, ಅದು ಅದರ ಶಕ್ತಿ ಸಾಮರ್ಥ್ಯದ ಮೇಲೆ ಹಾರ್ತಾ ಇದೆ, ಅದಕ್ಕೆ ಅದರದೇ ಆದ ಶಕ್ತಿ ಸಾಮರ್ಥ್ಯ ಇದೆ. ಮನುಷ್ಯನಿಗೆ ಅದನ್ನೆಲ್ಲ ತಡೆದು ನಾನು ಕೂಡ ಹಾಗೆಯೇ ಮಾಡ್ತೇನೆ ಅಂತ ಹೊರಟ್ರೆ ಸಾಧ್ಯ ಆಗ್ತದಾ? ಇಲ್ಲ, ಅದೆಲ್ಲ ಸಾಧ್ಯ ಇಲ್ಲ. ಆ ಒಂದು ಕಾಲವನ್ನು, ಅವನೊಂದು ಪ್ರಕೃತಿಯ ವಿಸ್ಮಯವನ್ನು ಹಿಡಿಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಕಾಲವನ್ನು ಹಿಡಿಯಲಿ ಹೋಗಿ ಮನುಷ್ಯ ಸೋತ ಕತೆ ವ್ಯಥೆಯನ್ನು ವಿವರಿಸ್ತಾ ಇದ್ದಾನೆ. ಇಲ್ಲಿ ಕವಿ ಹೇಳ್ತಾ ಇದ್ದಾನೆ, ಮನುಷ್ಯ ಕಾಲವನ್ನು ಹಿಡಿತೇನೆ ಅಂತ ಕಾಲದ ಹಿಂದೆ ಓಡಿದ, ಕಾಲವನ್ನು ನಿಲ್ಲಿಸ್ತೇನೆ, ಕಾಲವನ್ನು ಜಯಿಸ್ತೇನೆ ಅಂತ ಅವನೇ ಅದರ ಹಿಂದೆ ಓಡಿ ಓಡಿದ. ಆದರೆ ಮನುಷ್ಯ ಸೋತ, ಮನುಷ್ಯನ ಸೋತ ಕತೆ ವ್ಯಥೆಯನ್ನು ಕವಿ ಹೇಳ್ತಾ ಇದ್ದಾನೆ. ಗಡಿಯಾರದಲ್ಲಿವನು ಹಿಡಿದು ಗಾಣವಾಡಿಸಲು ಹೆಣಗಿದ್ದೇವೆ, ಹೊತ್ತು ಬಂದಾಗ ಕತ್ತೆಯ ಕಾಲು ಹಿಡಿದು ಒದೆಸಿಕೊಂಡಿದ್ದೇವೆ, ತುಡಿವೆದೆಗೆ ಕಿವಿಗೊಟ್ಟು ಮಿಡಿವ ನಾಡಿಯ ಹಿಡಿದು ನೋಡಿದ್ದೇವೆ, ಒಳ ಹೊರಗೆ ಉಸಿರು ಆಡುತ್ತಿದೆ ನಿರಾಯಾಸ, ಬಯಲು ಆಲಯದೊಳಗೂ ಆಲಯವು ಬಯಲೊಳಗೂ, ಕೊನೆಗೊಮ್ಮೆ ಅವನೇ ಎಲ್ಲ ಬಗೆಹರಿಸುತ್ತಾನೆ, ಯಾರಿಗೂ ಅವಸರವಿಲ್ಲ ತಾನೆ. ಈ ಕುದುರೆ ಏರಿ ಲಗಾಮು ಬಿಗಿ ಹಿಡಿದು ಸವಾರಿ ಮಾಡುವುದಷ್ಟು ಸುಲಭವಲ್ಲ. ನೋಡಿ ಸ್ನೇಹಿತರೆ, ಈ ಒಂದು ಲೈನನ್ನು ನಾನು ಅಂಡರ್ಲೈನ್ ಮಾಡಿದ್ದೇನೆ, ಯಾಕಂದರೆ ಸಂದರ್ಭ ಸ್ವಾರಸ್ಯಕ್ಕೆ ಕೇಳುವಂತಹ ಒಂದು ಲೈನ್ ಇದು. ಯಾವುದು? ಕುದುರೆ ಏರಿ ಲಗಾಮು ಬಿಗಿ ಹಿಡಿದು ಸವಾರಿ ಮಾಡುವುದಷ್ಟು ಸುಲಭವಲ್ಲ. ಇದು ಯಾವ ಕವಿತೆಯಿಂದ ಬಂದದ್ದು? ಕಾಲ ನಿಲ್ಲುವುದಿಲ್ಲ ಎಂಬ ಕವಿತೆಯಿಂದ ಆರಿಸಲಾಗಿದೆ. ಕಾಲ ನಿಲ್ಲುವುದಿಲ್ಲ ಎಂಬ ಕವಿತೆಯನ್ನು ಯಾರು ಬರೆದಿದ್ದಾರೆ? ಕಾಲ ನಿಲ್ಲುವುದಿಲ್ಲ ಎಂಬ ಕವಿತೆಯನ್ನು ಚೆನ್ನವೀರ ಕಣವಿಯವರು. ಚೆನ್ನವೀರ ಕಣವಿಯರು ಕಾಲ ನಿಲ್ಲುವುದಿಲ್ಲ ಎಂಬ ಕವಿತೆಯನ್ನು ಬರೆದಿದ್ದಾರೆ. ಈ ಒಂದು ಸಾಲಿನಿಂದ ಸಾಲನ್ನು ಅಂತ ನಾವು ಬರಿಬೇಕಾಗ್ತದೆ. ಮೊದಲು ಕುದುರೆಯ ಲಗಾಮನ್ನು ಹೇಳುವಂಥದ್ದು, ಅಂದರೆ ಕುದುರೆಗೆ ಲಗ ಕುದುರೆ ಏರಿ ಲಗಾಮು ಬಿಗಿ ಹಿಡಿದು ಸವಾರಿ ಮಾಡುವುದಷ್ಟು ಸುಲಭವಲ್ಲ ಅಂತ ಹೇಳುವಂಥದ್ದು. ಅಂದರೆ ಕುದುರೆಯನ್ನು ಹತ್ತಿ ಅದರ ಲಗಾಮು, ಅದರ ಮೂಗಿಗೆ ಕಟ್ಟಿರ್ತಾರಲ್ಲ ಆ ಬಳ್ಳಿ, ಆ ಲಗಾಮನ್ನು ಹಿಡಿದು ಸವಾರಿ ಮಾಡುವುದು ಸುಲಭದ ಕೆಲಸ ಅಲ್ಲ. ಅದನ್ನು ಯಾವ ರೀತಿ ನಿಲ್ಲಿಸಬೇಕು ಅದೇ ರೀತಿ ನಿಲ್ಲಿಸಬೇಕು, ಅದನ್ನು ಮೆಲ್ಲಗೆ ಎಳಿಬೇಕು. ಒಂದು ವೇಳೆ ಅದಕ್ಕೆ ಸಿಕ್ಕಾಪಟ್ಟೆ ನೋವಾದರೆ ಅದು ಸೀದಾ ಓಡ್ಕೊಂಡು ಹೋಗ್ತದೆ, ಆವಾಗ ನಾವು ಬಿದ್ದು ಬಿಡ್ತೇವೆ. ಅದಕ್ಕೋಸ್ಕರ ಕುದುರೆಯನ್ನು ಓಡಿಸುವುದು ಸುಲಭದ ಮಾತಲ್ಲ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾನೆ. ಕಾಲವನ್ನು ಹಿಡಿತೇನೆ ಹಿಡಿತೇನೆ ಅಂತ ಹೇಳ್ತಾ ಇರುವಂತಹ ಮನುಷ್ಯ ಗಡಿಯಾರ ಕಂಡು ಹಿಡಿದು ಗಂಟೆಗಳ ವ್ಯವಸ್ಥೆ ಮಾಡಿಕೊಂಡ. ದಿನ, ಕಾಲ, ವರುಷ, ಶತಮಾನಗಳನ್ನೆಲ್ಲ ಕಂಡುಕೊಂಡ. ಶಕ್ತಿ ಸಾಮರ್ಥ್ಯ ಎಲ್ಲ ವ್ಯವಸ್ಥೆಯೊಳಗೆ ಕಾಲ ಅಗಾಧ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದೆ. ಅದು ಎಲ್ಲಿಯೂ ಕೂಡ ಬಂದಿಯಾಗುವುದಿಲ್ಲ, ಅದು ತನ್ನ ಪಾಡಿಗೆ ಹೋಗ್ತಾ ಇದೆ ಸ್ನೇಹಿತರೆ. ಮನುಷ್ಯ ಗಡಿಯಾರ ಕಂಡು ಹಿಡಿದ, ಯಾಕೆ? ಕಾಲವನ್ನು ಹಿಡಿಬೇಕು ಎನ್ನುವ ಕಾರಣದಿಂದ. ಆ ಗಡಿಯಾರ ಹಿಡಿದ್ರೂ ಕೂಡ ಅದರ ಪಾಡಿಗೆ ಅದು ಹೋಗ್ತಾ ಇದೆ, ಅದೇನು ನಿಲ್ತದ? ಬೆಳಿಗ್ಗೆ ಆಗ್ತದೆ, ನಾನು ಬೆಳಿಗ್ಗೆಯನ್ನು ಹಿಡಿದಿಡ್ತೇನೆ. ಈಗ ನಾನು ಉದಾಹರಣೆ ಹೇಳುವಂಥದ್ದು, ಬೆಳಿಗ್ಗೆ ಬಂತು, ಬೆಳಿಗ್ಗೆ ಆಯಿತು, ಬೆಳಿಗ್ಗೆ ಆದ ಕೂಡಲೇ ಮನುಷ್ಯ ಹೇಳ್ತಾನೆ, ನಾನು ಬೆಳಿಗ್ಗೆಯನ್ನು ಹಿಡಿದಿಟ್ಕೊಳ್ತೇನೆ, ಬೆಳಿಗ್ಗೆ ಆಗ ಮುಗಿಯದ ರೀತಿಯನ್ನು ನೋಡ್ಕೊಳ್ತೇನೆ ಅಂತ ಹೇಳಿದರೆ ಅದು ನಿಲ್ತದಾ? ಇಲ್ಲ, ಅದರ ಪಾಡಿಗೆ ಅದು ಹೋಗ್ತಾ ಇರ್ತದೆ. ಬೆಳಿಗ್ಗೆ ಆಯಿತು, ಮಧ್ಯಾಹ್ನ ಆಗ್ತದೆ, ಸಂಜೆ ಆಗ್ತದೆ, ಹಾಗೆ ರಾತ್ರಿ ಆಗ್ತದೆ. ಇದು ಕಾಲ ಹೋಗುವಂಥದ್ದು ಸ್ನೇಹಿತರೆ. ಕಾಲವನ್ನು ಯಾರಿಗೂ ತಡಿಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ತಡಿತೇನೆ, ನಾನು ಗೆಲ್ತೇನೆ ಅಂತ ಹೇಳುವುದು ಅದು ಮೂರ್ಖತನ ಆಗಿದೆ, ಅದು ಅಸಾಧ್ಯ, ಅದು ಹುಸಿಯಾದದ್ದು, ಅದು ಸುಳ್ಳು, ಅದೊಂದು ಸುಳ್ಳು ವಾದ, ಅದೊಂದು ಸುಳ್ಳು ಹೇಳುವಂಥದ್ದು. ನನಗೆ ನಾನು ಕಾಲ ನಿಲ್ಲಿಸ್ತೇನೆ, ಕಾಲವನ್ನು ತಡಿತೇನೆ ಅಂತ ಯಾರೆಲ್ಲ ಹೇಳ್ತಾರೋ ಅದೆಲ್ಲ ಒಂದು ಭ್ರಮೆ. ಕಾಲವನ್ನು ಯಾರಿಂದಲೂ ತಡೆ ಹಿಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು ಇಲ್ಲಿ ಕವಿ. ಅದೆಲ್ಲ ಒಂದು ಆಗದಿರುವಂತಹ ಮಾತು. ಅದೊಂದು ವಿಸ್ಮಯ. ಕಾಲ ಎಂಬುದು ವಿಸ್ಮಯ. ಅದು ಅದರ ಪಾಡಿಗೆ ಅದರ ಶಕ್ತಿ ಸಾಮರ್ಥ್ಯ ಎಷ್ಟಿದೆ ಅಂದರೆ ಅದರ ಪಾಡಿಗೆ ಅದು ಹೋಗ್ತಾ ಇದೆ. ಬಯಲು ಮತ್ತು ಆಲಯ ಪದಗಳನ್ನು ಶಿವಶರಣರಲ್ಲಿ ಅಲ್ಲಮ ಪ್ರಭು ಹೆಚ್ಚಾಗಿ ಬಳಸಿದ್ದಾರೆ. ಬಯಲು ಎಂಬ ಪದವನ್ನು ಅವರು ಶೂನ್ಯ, ನಿರ್ವಾಣ ಮತ್ತು ಕೆಲವೊಮ್ಮೆ ಗುಹೇಶ್ವರಲಿಂಗನಿಗೂ ಸಮ್ ಸಮಾನಾರ್ಥವಾಗಿ ಬಳಸುತ್ತಾರೆ. ಇಲ್ಲಿ ಕವಿ ಉದ್ಗರಿಸುವ ಬಯಲು ಆಲಯದೊಳಗೋ ಆಲಯವು ಬಯ ಬಯಲೊಳಗೋ ಎಂಬ ವಾಕ್ಯ ಅಲ್ಲಮ್ಮ ಪ್ರಭುವಿನ ವಚನಗಳಲ್ಲಿ ಬರುವಂಥದ್ದನ್ನು ಅವರು ಹೇಳುವಂಥದ್ದು. ಮನುಷ್ಯನ ಅಂತರಂಗದೊಳಗೆ ಮನುಷ್ಯನು ಪ್ರತಿಯೊಂದು ಸಾಧನೆಯನ್ನು ಕೈಗೊಳ್ಳಬೇಕು. ಈ ಒಂದು ಸಾಧನೆಯನ್ನು ಮನುಷ್ಯ ತನ್ನ ಅಂತರಂಗದ ಮೂಲಕವೇ ಸಾಧಿಸುವಂಥದ್ದು. ಇದರಿಂದ ಶಿವಶರಣರು ದೇಹವನ್ನು ದೇವಾಲಯ ಎಂದು ಕರೆದರು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ ಅಂತ ಬಸವಣ್ಣನವರೊಂದು ಹೇಳಿದರು. ಅಂದರೆ ಇಲ್ಲಿ ಒಟ್ಟಿನಲ್ಲಿ ಕವಿ ಅಂತ ಹೇಳುವಂಥದ್ದು ಅಂದರೆ ಕಾಲ ನಿಲ್ಲಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಬಯಲೊಳಗೆ ಆಲಯವೋ ಅಂದರೆ ಒಂದು ಬಯಲಿನಲ್ಲಿ ದೇವಾಲಯ ಇರ್ತದೆ ಅಥವಾ ದೇವಾಲಯದ ಒಳಗೆ ಬಯಲಿರ್ತದೆ. ಕೊನೆಗೊಬ್ಬೆ ಅವನೇ ಎಲ್ಲ ಗ ಬಗೆಹರಿಸ್ತಾನೆ. ಈಗ ಒಂದು ಪ್ರಶ್ನೆ ಇರ್ಬೋದು, ಒಂದು ಬಯಲು ಆಲಯದೊಳಗೆ ಇದೆಯೋ ಅಥವಾ ಆಲಯ ಬಯಲೊಳಗಿದೆಯಾ? ಅಂದರೆ ಒಂದು ಶೂನ್ಯ ನಿರ್ವಾಣ. ಕೆಲವೊಮ್ಮೆ ಒಬ್ಬ ದೇವರು, ದೇವರನ್ನು ಬಯಲು ಅಂತ ಹೇಳುವಂಥದ್ದು, ದೇವರು ಇಲ್ಲಿ ಬಯಲು ಅಂತ ಹೇಳಿದರೆ ದೇವರನ್ನು ಹೇಳುವಂಥದ್ದು. ಇಲ್ಲಿ ದೇವರು ದೇವಾಲಯದೊಳಗಿದ್ದಾನೋ ದೇವಾಲಯವು ದೇವರ ಒಳಗಿದ್ದಾರೋ, ಆ ರೀತಿಯ ಒಂದು ಪ್ರಶ್ನೆ ಬಂದಾಗ ಇಲ್ಲಿ ಕವಿ ಹೇಳ್ತಾನೆ, ಇದೆಲ್ಲ ಪ್ರಶ್ನೆ ಕೂಡ ಅವನೇ ಉತ್ತರಿಸ್ತಾನೆ, ಅವನು ಅದಕ್ಕೆ ತಕ್ಕ ಉತ್ತರವನ್ನು ಕೊಡ್ತಾನೆ. ಯಾರೂ ಅದರ ಚಿಂತೆ ಮಾಡುವಂತಹ ಅಗತ್ಯವಿಲ್ಲ, ಅದನ್ನು ಬಗೆಹರಿಸುವಂತಹ ಕೆಲಸ ಯಾರಿಗೂ ಬೇಡ, ಅದು ಅವನೊಬ್ಬನೇ ಅವನೇ ಎಲ್ಲ ಬಗೆಹರಿಸ್ತಾನೆ. ಒಂದು ಕುದುರೆಯನ್ನು ಹತ್ತಿ ಕುದುರೆಯನ್ನು ಓಡಿಸಲಿಕ್ಕೆ ಎಷ್ಟು ಕಷ್ಟ ಇದೆ, ಅದೇನು ಸುಲಭದ ಕೆಲಸ ಅಲ್ಲ. ಲಗಾಮನ್ನು ಹಿಡಿಬೇಕು, ಆ ಲಗಾಮನ್ನು ಸರಿಯಾಗಿ ಹಿಡಿಬೇಕು, ಆದರೆ ಮಾತ್ರ ಅದನ್ನು ಓಡಿಸಲಿಕ್ಕೆ ಸಾಧ್ಯ. ನಮ್ಮೆದೆಯ ಮೇಲೆ ಕಾಲಿಟ್ಟು ಓಡಿ ಹೋಗುವುದರ ನಾವೆಷ್ಟು ಸಲ ಅನುಭವಿಸುವುದಿಲ್ಲ. ಅಂದರೆ ಎಷ್ಟೋ ಸಲ ನಮ್ಮ ಒಂದು ಮನುಷ್ಯನ ಶಕ್ತಿ ಹೆಚ್ಚೋ ಕಾಲದ ಶಕ್ತಿ ಹೆಚ್ಚೋ ಎಂಬ ಪ್ರಶ್ನೆ ಬಂದಾಗ ಕವಿ ಹೇಳ್ತಾನೆ, ಬೀಜದಿಂದ ವೃಕ್ಷವೋ ವೃಕ್ಷದಿಂದ ಬೀಜವೋ, ಯಾವ ಪ್ರಶ್ನೆಯೂ ಕೂಡ ಅದರದೇ ಆದ ಉತ್ತರ ಇರ್ತದೆ. ನಾವು ಅದಕ್ಕೆ ಚಿಂತೆ ಮಾಡಬೇಕಂತ ಇಲ್ಲ. ಬೀಜದಿಂದ ಮರ ಬಂತ, ಮರದಿಂದ ಬೀಜ ಬಂತ ಅಂತ ಹೇಳುವಂತಹ ಒಂದು ಪ್ರಶ್ನೆಗೆ ಉತ್ತರಿಸಲು ಸಾಧ್ಯವಿಲ್ಲ ಅಂತ ಇಲ್ಲಿ ಕವಿ ಅಂತ ಹೇಳುವಂಥದ್ದು. ನಮ್ಮ ಮೇಲೆ ಎಷ್ಟೋ ಜನ ಕಾಲಿಟ್ಟು ಓಡಿ ಹೋಗ್ತಾರೆ, ನಾವೆಷ್ಟು ಸಲ ಅದನ್ನು ಅನುಭವಿಸಿದ್ದೇವೆ. ಸೆಕೆಂಡು, ಮಿನಿಟು, ತಾಸುಗಳ ಒಳ ಒಳ ಹೊಕ್ಕಿನಲ್ಲಿ ಅಲ್ಲೊಂದು ಇಲ್ಲೊಂದು ಬಣ್ಣದ ನೂಲು. ಅಂದರೆ ಒಟ್ಟು ಕಾಲವನ್ನು ಕವಿ ಇಲ್ಲಿ ಹೇಳ್ತಾ ಇರುವಂಥದ್ದು. ಯಾವುದು ಕೂಡ ಪ್ರಶ್ನೆ ಒಂದು ಪ್ರಶ್ನಾರ್ಥಕವಾಗಿರುವಂತಹ ಪ್ರಶ್ನೆ ಅಂತ ಹೇಳ್ಬೋದು. ಅಂದರೆ ಉತ್ತರ ನಮಗೆ ಸಿಗದಿದ್ದಾಗ, ಗೊಂದಲ ಇರುವಂತಹ ಪ್ರಶ್ನೆಗಳಿದ್ದಾಗ ಅದಕ್ಕೆ ತನ್ನಂತಾನೇ ಉತ್ತರ ಸಿಗ್ತದೆ. ಆ ತನ್ನಂತಾನೇ ಉತ್ತರ ದೇವರು ಕೊಡ್ತಾನೆ, ಅವನು ಕೊಡ್ತಾನೆ ಆ ವಿಷಯಕ್ಕೆ. ಅದಕ್ಕೆ ಆ ಪ್ರಶ್ನೆಗೆ ಸುಲಭ ಉತ್ತರ ಸಾಧ್ಯವಿಲ್ಲ. ಅಂದರೆ ಕೆಲವೊಂದು ವೃಕ್ಷ ಮೊದಲು ಬೀಜ ಮೊದಲು, ಬೀಜ ಮೊದಲು ವೃಕ್ಷ ಮೊದಲು, ಮೊಟ್ಟೆ ಮೊದಲು ಕೋಳಿ ಮೊದಲು, ಕೋಳಿ ಮೊದಲು ಮೊಟ್ಟೆ ಮೊದಲು, ಆ ರೀತಿಯ ಒಂದು ಪ್ರಶ್ನೆಗೆ ಅದೊಂದು ಗೊಂದಲದ ಉತ್ತರ ಸಿಗಬೇಕು, ಗೊಂದಲ ಉತ್ತರಗಳದಕ್ಕೆ. ಅದಕ್ಕೆ ಅವನೇ ಉತ್ತರವನ್ನು ಕೊಡ್ತಾನೆ. ಯಾಕಂದರೆ ಸೃಷ್ಟಿ ಮಾಡಿದವನು ಅವನು. ಈ ಪ್ರಕೃತಿಯಲ್ಲಿ ಸೃಷ್ಟಿ ಆಗಿರುವಂತಹ ಒಂದು ವಿಷಯಗಳಿಗೆ ಅವನೇ ಉತ್ತರವನ್ನು ಕೊಡ್ತಾನೆ ಅಂತ ಇಲ್ಲಿ ಕವಿ ಹೇಳ್ತಾ ಇರುವಂಥದ್ದು. ಇಲ್ಲಿ ಕವಿ ಹೇಳುವಂಥದ್ದು ಬೇರೆ ಬೇರೆ ವಿಷಯಗಳನ್ನು ಇಲ್ಲಿ ಹೇಳ್ತಾ ಹೋಗುವಂಥದ್ದು ಚೆನ್ನವೀರ ಕಣವಿಯವರು. ಈ ಕವಿತೆಯನ್ನು ನೀವು ನೋಡ್ತಾ ಹೋದರೆ ನಿಮಗೆ ಅದರ ವಿಷಯ ಗೊತ್ತಾಗ್ತದೆ. ಒಟ್ಟಿನಲ್ಲಿ ನೀವು ಬರಿಬೇಕಾದ್ರೆ ಮನುಷ್ಯ, ಪ್ರಕೃತಿ, ಕಾಲ ಈ ಮೂರನ ಬಗ್ಗೆ, ಅವುಗಳ ಒಂದು ನಡುವಿನ ಸಂಬಂಧಗಳ ಬಗ್ಗೆ ಇಲ್ಲಿ ಕವಿ ತಿಳಿಸ್ತಾ ಇರುವಂಥದ್ದು. ಅಷ್ಟೇ ಅಲ್ಲದೆ ಕವಿಯು ಮನುಷ್ಯನ ಒಂದು ಹುಚ್ಚುತನಕ್ಕೆ, ಮನುಷ್ಯ ಹೇಳುವಂಥ ಸುಳ್ಳು, ಕಾಲವನ್ನು ನಿಲ್ಲಿಸ್ತೇನೆ, ಕಾಲವನ್ನು ತಡೆ ಹಿಡಿತೇನೆ, ಕಾಲಕ್ಕೆ ಉತ್ತರವನ್ನು ಕೊಡ್ತೇನೆ ಎಂಬುದೆಲ್ಲ ಸುಳ್ಳು, ಅದೆಲ್ಲ ಒಂದು ಆಗದಿರುವಂತಹ ಮಾತು, ಅದೆಲ್ಲ ಅಸಾಧ್ಯ ಅಂತ ಇಲ್ಲಿ ಕವಿ ಹೇಳುವಂಥದ್ದನ್ನು ನಾವು ಬರಿಬೇಕಾಗ್ತದೆ. ಇನ್ನು ಇಲ್ಲಿ ಕಾಲ ನಿಲ್ಲುವುದಿಲ್ಲ ನೋಡಿ, ಈ ಒಂದು ಲೈನ್ ನಾನು ಹೇಳ್ತಾ ಇದ್ದೇನೆ. ಕಾಲ ನಿಲ್ಲುವುದಿಲ್ಲ, ನಾವು ಕೂಡುವುದಿಲ್ಲ, ಸಂದರ್ಭ ಸ್ವಾರಸ್ಯಕ್ಕೆ ಬಂದಿರುವಂಥದ್ದು. ನೀವಿಷ್ಟು ವಿಷಯವನ್ನು ಅಲ್ಲಿ ಬರಿಬೇಕಾಗ್ತದೆ. ಕಾಲ ನಿಲ್ಲುವುದಿಲ್ಲ ಎಂಬ ಕವಿ ಇಲ್ಲಿ ಮತ್ತೆ ಮತ್ತೆ ಹೇಳುತ್ತಿದ್ದರೆ ಕಾಲ ನಿಲ್ಲಬೇಕು ಎಂದು ಕವಿ ಹೇಳುತ್ತಿದ್ದಾನೆ ಎಂದು ಅರ್ಥವಲ್ಲ. ಅಂದರೆ ನಿರಂತರವಾಗಿ ಚಲಿಸ್ತಾ ಇದೆ, ಕಾಲ ಏನಾಗ್ತಾ ಇದೆ, ಹೋಗ್ತಾ ಇದೆ, ಅದು ನಿಲ್ತಾ ಇಲ್ಲ, ಯಾರಿಗೂ ಕೂಡ ಅದನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ. ಕಾಲಕ್ಕೆ ಅಪಾರವಾದ ಶಕ್ತಿ ಸಾಮರ್ಥ್ಯ ಇದೆ, ಅದನ್ನು ಹಿಡಿಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಅದೊಂದು ಮೀರಿ, ಅದೊಂದು ಶಕ್ತಿ, ಅದೊಂದು ಸಾಮರ್ಥ್ಯ. ಆ ಒಂದು ಶಕ್ತಿ ಸಾಮರ್ಥ್ಯವನ್ನು ಮನುಷ್ಯನಿಗೆ ಲೆಕ್ಕಾಚಾರದ ಪ್ರಕಾರ ಹಾಕಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯನ ಲೆಕ್ಕಾಚಾರ ಪ್ರಕಾರ ಅದನ್ನು ನಿಲ್ಲಿಸಲಿಕ್ಕೂ ಸಾಧ್ಯ ಇಲ್ಲ. ಅದೊಂದು ಭ್ರಮೆ ಅಂತ ಇಲ್ಲಿ ಹೇಳುವಂಥದ್ದು ಕಾಣ್ಬೋದು. ಪ್ರಕೃತಿ ಇದಿರು ಪ್ರತಿಯೊಬ್ಬರು ಸಮಾನರು. ಈ ಪ್ರಕೃತಿಯ ಎದುರು ಇದೆಯಲ್ಲ, ಎಲ್ಲರೂ ಸಮಾನರು. ಇಲ್ಲಿ ನೀನು ಮೇಲು ನಾನು ಮೇಲು ಎಂಬುದೇನಿಲ್ಲ. ಪ್ರಕೃತಿ ದೊಡ್ಡವನು ಶ್ರೀಮಂತ, ಅವನು ಬಡವ, ಇವನು ಶ್ರೀಮಂತ, ಇವನು ಹಣವುಳ್ಳವನು, ಇವನು ಹಣ ಇಲ್ಲದವನು ಎಂದು ಹೇಳಿದರೆ ಈ ಪ್ರಕೃತಿಗೆ ಅದೇನೂ ಇಲ್ಲ. ಪ್ರಕೃತಿ ಎದುರು ಎಲ್ಲರೂ ಸಮಾನರು. ಪ್ರವಾಹ ಬಂದಾಗ ಬಡವರು ಕೊಚ್ಚಿಕೊಂಡು ಹೋಗ್ತಾರೆ, ಶ್ರೀಮಂತರು ಕೊಚ್ಚಿಕೊಂಡು ಹೋಗ್ತಾರೆ, ಹಣ ಇದ್ದವರು ಕೊಚ್ಚಿಕೊಂಡು ಹೋಗ್ತಾರೆ, ಎಲ್ಲರೂ ಕೊಚ್ಚಿಕೊಂಡು ಹೋಗುವುದೇ. ಹಾಗೆಯೇ ಈ ಕಾಲದ ಎದುರು ಎಲ್ಲವೂ ಏನೂ ಇಲ್ಲ. ಪ್ರಕೃತಿಯ ಎದುರು ಎಲ್ಲರೂ ಸಮಾನರು. ಕಾಲವನ್ನು ತಡೆ ಹಿಡಿಯಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಸೋಲು ಗೆಲುವು ಪ್ರತಿಯೊಬ್ಬನಿಗೂ ಕೂಡ ಇರುವಂಥದ್ದು. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಸೋಲು ಇದೆ, ಗೆಲುವು ಇದೆ, ಅದು ಯಾರನ್ನೂ ಬಿಟ್ಟಿಲ್ಲ.
ಶ್ರೀಮಂತರಿಗೂ ಸೋಲು ಕ ನೋವಿದೆ, ಕಷ್ಟ ಸುಖ ಇದೆ. ಅದೇ ರೀತಿ ಬಡವರಿಗೂ ಸೋಲು ಗೆಲುವು ಕಷ್ಟ ಸುಖ ಪ್ರತಿಯೊಬ್ಬರಿಗೂ ಕೂಡ ಅದೊಂದು ಕಟ್ಟಿಟ್ಟ ಬುತ್ತಿ. ಜೀವನವೆಂಬ ಹೋರಾಟದಲ್ಲಿ ಜೀವನವೆಂಬ ಹೋರಾಟದಲ್ಲಿ ಯಾರೂ ಭಾಗಿಯಾಗಬಹುದು. ನಿಂತವರು ನೋಡಿ ಸಂತಸಪಟ್ಟರೆ ಗೆದ್ದವರಿಗೆ ಬೆಳ್ಳಿಯ ಗುರಾಣಿ ದೊರೆಯಬಹುದು. ನೋಡಿ, ಡಾಲು ಅಂದರೆ ಗುರಾಣಿ, ಅದು ಅರ್ಥಕ್ಕೆ ಬರುವಂಥದ್ದು, ಹೆಚ್ಚಾಗಿ ಬರುವಂತಹ ಒಂದು ಪದ. ಡಾಲು ಅಂದರೆ ಗುರಾಣಿ. ಡೌಲು ಅಂದರೆ ನೋಡಿ, ಡೌಲು ಅಂದರೆ ಅಹಂಕಾರ, ಡೌಲು ಅಂದರೆ ಅಹಂಕಾರ. ಢಾಲು ಬೀಲ ಬಂದರೆ ನೋಡಿ, ಢಾಲು ಅಂದರೆ ಗುರಾಣಿ. ಇಲ್ಲಿ ನೋಡಿ ಅರ್ಥಕ್ಕೆ ಬಂದಿದೆ ನೋಡಿ, ಡೌಲಿಗೆ ಅರ್ಥ ಬರೆಯಿರಿ ಅಂತ ಬಂದಕ್ಕೆ ಡೌಲು ಬಂದಿದೆ. ಡೌಲು ಅಂದರೆ ಏನು? ಅಹಂಕಾರ. ಡೌಲು ಅಂದರೆ ಅಹಂಕಾರ, ಢಾಲು ಅಂದರೆ ಗುರಾಣಿ. ಗೊತ್ತಾಯ್ತಲ್ಲ? ಡೌಲು ಡೌಲು ಅಂದರೆ ಅಹಂಕಾರ, ಢಾಲು ಅಂದರೆ ಗುರಾಣಿ. ಈ ರೀತಿಯಾಗಿ ಹೇಳ್ಬೋದು. ಕಾಲದ ಇದಿರು ಕಾಲದ ಇದಿರುವ ಸೋತವರಿಗೂ ಒಂದು ಅವಕಾಶ ಇದೆ. ಅಂದರೆ ಇಲ್ಲಿ ಗೆದ್ದವರಿಗೆ ಅವಕಾಶ ಇದ್ದಂತೆ ಸೋತವರಿಗೂ ಅವಕಾಶ ಇದೆ, ಸೋತವರಿಗೂ ಅವಕಾಶ ಇದ್ದಂತೆ ಗೆದ್ದವರಿಗೂ ಅವಕಾಶ, ಎಲ್ರಿಗೂ ಕೂಡ ಸಮಾನವಾದ ಈ ಪ್ರಕೃತಿಯು ನೋಡಿಕೊಳ್ಳುವಂಥದ್ದು ಸಮಾನತೆ, ಎಲ್ಲರಿಗೂ ಕೂಡ ಸಮಾನತೆಯಾಗಿ ಅದು ನೋಡಿಕೊಳ್ಳುತ್ತದೆ ಅಂತ ಹೇಳ್ಬೋದು. ಹೀಗೆ ನಿರಂತರವಾಗಿ ಸಾಗುವ ಕಾಲ ಮತ್ತು ಅದರೊಂದಿಗೆ ಸಾಗುವ ಮಾನವನ ಬದುಕನ್ನು ಕುರಿತು ಇಲ್ಲಿ ಹೇಳುವಂಥದ್ದು. ನೀವು ಆ ರೀತಿಯಾಗಿ ಬರಿತಾ ಹೋಗಿ ಸ್ನೇಹಿತರೆ. ಇನ್ನಷ್ಟು ಹೇಳೋದಾದರೆ ಇದರಲ್ಲಿ ತುಂಬ ವಿಷಯಗಳು ಬರ್ತದೆ. ಆದರೆ ಒಟ್ಟಿನಲ್ಲಿ ಈ ಸಾರಾಂಶದ ಬಗ್ಗೆ ನಾವು ಹೇಳುವುದಾದರೆ ಚೆನ್ನವೀರ ಕಣವಿಯವರು ಎಂತ ಹೇಳ್ತಾ ಇದ್ದಾರೆ ಅಂದರೆ, ಮನುಷ್ಯ, ಪ್ರಕೃತಿ, ಕಾಲ ಈ ಮೂರಕ್ಕೆ ಕೂಡ ಸಂಬಂಧ ಇದೆ. ಈ ಮೂರು ಕೂಡ ಒಂದಕ್ಕೊಂದು ಸಂಬಂಧವನ್ನು ಹೊಂದಿದೆ. ಈ ಕಾಲದ ಎದುರು ಎಲ್ಲರೂ ಕೂಡ ಸಮಾನರು. ಪ್ರಕೃತಿಯ ಎದುರು ಮನುಷ್ಯ ಎಲ್ಲರೂ ಕೂಡ, ಮನುಷ್ಯ, ಪ್ರಾಣಿ, ಪಕ್ಷಿ ಎಲ್ಲ ಕೂಡ ಸಮಾನವಾಗಿರುವಂಥದ್ದು. ಈ ಮನುಷ್ಯ ಕಾಲವನ್ನು ನಿಲ್ಲಿಸಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ, ಅದು ಅಸಾಧ್ಯವಾದ ಮಾತು ಅಂತ ಹೇಳ್ತಾ ಇದನ್ನೆಲ್ಲ ವಿವರಿಸ್ತಾ ಹೋಗುವಂಥದ್ದು. ಈಗ ಕುದುರೆಯನ್ನು ಏರಿ ಲಗಾಮು ಹಾಕಿ ಹಿಡಿದು ಸವಾರಿ ಮಾಡಬೇಕಾದ್ರೂ ಕೂಡ ಸುಲಭ ಮಾತಲ್ಲ, ಕಷ್ಟ ಇದೆ. ಬಡವರಿಗಾಗಲಿ ಶ್ರೀಮಂತರಿಗಾಗಲಿ ಎಲ್ಲರಿಗೂ ಸಮಾನವಾಗಿರುವಂಥದ್ದು. ಈ ಸೋಲು ಗೆಲುವು ಕಷ್ಟ ಸುಖ ಯಾರನ್ನು ಕೂಡ ಬಿಟ್ಟಿಲ್ಲ. ಅದು ಜೀವನದಲ್ಲಿ ಇರುವಂಥದ್ದು, ಪ್ರತಿಯೊಬ್ಬರ ಜೀವನದಲ್ಲಿ ಇರುವಂತಹ ಕಟ್ಟಿಟ್ಟ ಬುತ್ತಿಯಾಗಿರುವಂಥದ್ದು. ಆನೆಯ ಭಾರ ಆನೆಗೆ, ಇರುವೆಯ ಭಾರ ಇರುವೆಗೆ ಅಷ್ಟೇ. ಅದರಿಂದ ಕಾಲ ನಿಲ್ಲುವುದಿಲ್ಲ ಎನ್ನುವ ಕವಿತೆಯನ್ನು ಚೆನ್ನವೀರ ಕಣವಿಯವರು ಕಾಲದ ಬಗ್ಗೆ, ಮನುಷ್ಯನ ಬಗ್ಗೆ, ಪ್ರಕೃತಿಯ ಬಗ್ಗೆ ವಿವರಿಸ್ತಾ ಹೋಗಿರುವಂಥದ್ದು.
ಮುಂದಿನ ವಿಡಿಯೋದಲ್ಲಿ ನಾನು ಆದಷ್ಟು ನನಗೆ ಎಷ್ಟು ಸಾಧ್ಯವೋ ಆದಷ್ಟು ಎಲ್ಲ ಸಾರಾಂಶಗಳನ್ನು, ಕಥೆಯನ್ನು ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.